ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಕುಂಭರಾಶಿಯ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಕುಂಭರಾಶಿಯವರು ಕಳೆದ ಏಳೂವರೆ ವರ್ಷದಿಂದ ಸತತವಾಗಿ ನೊಂದು ಬೆಂದು ಒಂಥರ ನಷ್ಟದ ಮೇಲೆ ನಷ್ಟ ಅನುಭವಿಸ್ಕೊಂಡಿದ್ದರು. ತುಂಬ ಜನ ಕಾಮೆಂಟ್ ಮಾಡಿದ್ದು ಕೂಡ ನಾನು ನೋಡಿದ್ದೇನೆ, ಅವ್ರಿಗೆ ಸಾಧ್ಯ ಆದಷ್ಟು ನಾನು ರಿಪ್ಲೈ ಕೂಡ ಕೊಟ್ಟಿದ್ದೇನೆ. ಆದರೆ ಈ ಫೆಬ್ರವರಿ ಮಾಸದಲ್ಲಿ ಮಾತ್ರ ನಿಮಗೆ ಈ ಖಾಲಿಯಾಗಿರುವಂತಹ ನಿಮ್ಮ ಕುಂಭ ತುಂಬಿಕೊಳ್ಳುವಂತಹ ಒಂದು ಯೋಗ ಭಾಗ್ಯ ಈ ಫೆಬ್ರವರಿ ಮಾಸದಲ್ಲಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಾವು ಹೆದರುವಂಥ ಅವಶ್ಯಕತೆ ಈ ಫೆಬ್ರವರಿ ಮಾಸದಲ್ಲಿಲ್ಲ. ಬೇರೆ ಯಾವುದೇ ಒಂದು ಚಿಕ್ಕ ಪುಟ್ಟ ತೊಂದರೆ ಇದ್ದರೂ ಕೂಡ ನಿಮಗೆ ಹಣಕಾಸಿನ ತೊಂದರೆ ಅಂತೂ ಈ ಫೆಬ್ರವರಿ ಮಾಸದಲ್ಲಿ ಆಗೋದಿಲ್ಲ. ಹಾಗಾಗಿ ಧೈರ್ಯವಾಗಿ ತಾವು ಮುನ್ನುಗ್ಬೋದು, ಧೈರ್ಯವಾಗಿ ಈ ವಿಡಿಯೋನ ನೀವು ನೋಡ್ಬೋದು. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಶುಕ್ರಗ್ರಹದಿಂದ ಉತ್ತಮವಾದಂತಹ ಲಾಭ, ಹಣಕಾಸಿನಲ್ಲಿ ಅಭಿವೃದ್ಧಿ. ಮನುಷ್ಯ ಆದವನಿಗೆ ಯಾವತ್ತೊಂದು ಆರ್ಥಿಕವಾಗಿ ಅಭಿವೃದ್ಧಿ ಇದ್ದಾಗ ಬೇರೆ ಯಾವುದೇ ರೀತಿಯಾದ ಒಂದು ಕುಂದು ಕೊರತೆ, ತೊಡಕು, ನಷ್ಟಗಳು ಬಂದರೂ ಕೂಡ ಅದನ್ನು ಮ್ಯಾನೇಜ್ ಮಾಡುವಂಥ ಕೆಪಾಸಿಟಿ ಆಟೋಮೆಟಿಕ್ಲಿ ಬಂದಿರ್ತದೆ. ಎಲ್ಲದಕ್ಕೂ ಕಾರಣ ದುಡ್ಡೇ ಆಗಿರೋದ್ರಿಂದ ಈ ಕಾಲದಲ್ಲಿ ದುಡ್ಡು ಒಂದು ಕೈಯಲ್ಲಿ ಓಡಾಡ್ತಾ ಇದ್ದರೆ ಆ ಮನುಷ್ಯ ಯಾವುದಕ್ಕೂ ಹೆದರೋದಿಲ್ಲ. ಅದೇ ರೀತಿಯಾಗಿ ಈ ಫೆಬ್ರವರಿ ಮಾಸದಲ್ಲಿ ಕುಂಭರಾಶಿಯವರಿಗೆ ಹಣಕಾಸಿನ ಅಭಿವೃದ್ಧಿ ಎಲ್ಲ ರೀತಿಯಿಂದಲೂ ಆಗುವಂಥದ್ದು. ಅದರಲ್ಲಿ ಕೆಲವೊಂದಿಷ್ಟು ಜನ ಬ್ಯಾಂಕ್ ಲೋನ್ ಎಲ್ಲ ಅಪ್ಲೈ ಮಾಡಿಕೊಂಡು ಕೂತ್ಕೊಂಡು ಯಾವುದೇ ಒಂದು ಬ್ಯಾಂಕ್ ಲೋನ್ ಆಗದೇ ಇದ್ದವರು ಕೂಡ ತುಂಬ ಜನ ಬ್ಯಾಂಕಿಗೆ ಸುತ್ತಿ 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 ಸಾಕಾಗ್ಬಿಟ್ಟಿದೆ. ಅಂಥವರಿಗೆ ಈ ಬ್ಯಾಂಕ್ ಲೋನ್ ಆಗುವಂಥ ಸಾಧ್ಯತೆಗಳು ಶೇಕಡಾವಾರು ಎಂಬತ್ತು ಪರ್ಸೆಂಟೇಜ್ ಅಷ್ಟಿದೆ. ಅದೇ ರೀತಿ ನೀವು ಕೊಟ್ಟಂತಹ ಸಾಲ ಏನೋ ಕೊಟ್ಕೊಂಡು ಕೈ ಸುಟ್ಕೊಂಡೆ ಅಂದ್ಕೊಂಡು ಹೇಳುವಂಥವರಿಗೆಲ್ಲ ಒಂದು ಉತ್ತಮವಾದಂಥ ಮಾಸ ಇದು ಫೆಬ್ರವರಿ ಮಾಸ. ನೀವು ಕೊಟ್ಟಂತಹ ಸಾಲಗಳು ಮತ್ತೆ ವಾಪಸ್ ಬರುವಂಥದ್ದು, ಅಥವಾ ನೀವೇನು ಕೊಟ್ಕೊಂಡು ನಷ್ಟ ಆಗಿದೆ ಅಂದ್ಕೊಂಡು ಅಂದ್ಕೊಂಡಿದ್ದವರಿಗೆ ಈ ತಿಂಗಳಲ್ಲಿ ಈ ಸಾಲಗಳು ವಾಪಸ್ ಬರ್ತದೆ. ಆದರೆ ನಾನು ನಿಮಗೆ ಯಾವತ್ತಿಂದನೂ ಹೇಳ್ಕೊಂಡೇ ಬಂದಿದ್ದೀನಿ, ಯಾವಾಗಲೂ ನಮ್ಮ ಕೈ ತಪ್ಪಿದ ಮೇಲೆ ಹೋಯಿತು ಅದು. ಅದಕ್ಕೆ ಯಾರಿಗೂ ಸಾಲ ಕೊಡಬೇಕಾದ್ರೂ ಕೂಡ ಆ ವ್ಯಕ್ತಿ ಯಾರೇ ಆಗಿರಲಿ, ಅವರಿಗೂ ಆಗಿರುವಂಥ ವೈಯಕ್ತಿಕ ತೊಂದರೆಗಳಿರ್ತದಲ್ವ. ಹಾಗಾಗಿ ನೀವು ಕೊಟ್ಟಂತಹ ಸಾಲ ಅವ್ರ ಹತ್ರ ದುಡ್ಡಿದ್ರೂ ಕೂಡ ನಿಮಗೂ ವಾಪಸ್ ಕೊಡಲಿಕ್ಕೆ ಆಗೋದಿಲ್ಲ. ಅದು ನಿಮ್ಮ ಗ್ರಹಚಾರ ಆಗಿರ್ತದೆ. ಅವ್ರಿಗೆ ಮನಸ್ಸಲ್ಲಿ ಕೊಡಬೇಕು ಅಂದ್ಕೊಂಡೇ ಇರ್ತದೆ. ಬಟ್ ಏನಾಗುತ್ತೆ ಅಲ್ಲಿ, ಅವ್ರಿಗೂ ಕೂಡ ನೂರಿಪ್ಪತ್ತು ತೊಂದರೆ ತಾಪತ್ರಯಗಳು, ನಮ್ಮಂತೆ ಮತ್ತೊಬ್ಬವನು, ನಾವು ಅದನ್ನು ಯೋಚನೆ ಮಾಡಬೇಕು. ಹಾಗಾಗಿ ಈ ಕೊಟ್ಟಂಥ ಸಾಲಗಳು ವಾಪಸ್ ಬರುವಂಥದ್ದು. ಉದ್ಯೋಗದಲ್ಲಿ ಲಾಭ. ಉದ್ಯೋಗದಲ್ಲಿ ಲಾಭ ಅಂತಂದರೆ ಈ ವೃತ್ತಿಪರರಿಗೆ ಉದ್ಯೋಗದಲ್ಲಿ ಲಾಭ ಅಂತಂದರೆ ಬೆಳಗ್ಗೆ ಹೋಗ್ತಾರೆ, ಸಾಯಂಕಾಲವರೆಗೆ ಕೆಲಸ ಮಾಡ್ಕೊಂಬರ್ತಾರೆ, ಅದರ ಲಾಭ ಹೇಳುವಂಥದ್ದು ಏನಿಲ್ಲ, ದಿನ ಮಾಡುವಂಥದ್ದೇ ಮಾಡಬೇಕಾಗ್ತದೆ. ಆದರೆ ಕೆಲವೊಬ್ರಿಗೆ ಪ್ರಮೋಷನ್ ಆಗ್ಬೋದು, ಅಥವಾ ಕೆಲವೊಬ್ಬರು ಕಮಿಷನ್ ಸ್ಟ್ರಕ್ಚರಲ್ಲಿ ಕೆಲಸ ಮಾಡೋರಿಗೆ ಕಮಿಷನ್ಗಳು ಜಾಸ್ತಿ ಆಗ್ಬೋದು, ಅಥವಾ ಇನ್ಸೆಂಟಿವ್ಗಳು ಜಾಸ್ತಿ ಆಗ್ಬೋದು, ಮತ್ತು ಬೇರೆ ಬೇರೆ ರೀತಿಯಂಥ ಆದಂತಹ ಕೆಲವೊಂದು ಸೋರ್ಸ್ಗಳಿರ್ತದೆ, ಅದು ನಿಮ್ಗೆ ಮಾತ್ರ ಗೊತ್ತಿರ್ತದೆ. ಅಂಥ ಸೋರ್ಸ್ಗಳು ಹೇರಳವಾಗಿ ನಿಮ್ಗೆ ಸಿಗ್ಬೋದು. ಅದರಲ್ಲೂ ಬಿಸ್ನೆಸ್ ಮಾಡೋರಿಗೆ ಒಳ್ಳೆಯದಾದಂಥ ಒಂದು ಲಾಭ ಬರ್ತದೆ. ಅದು ಫಾರಿನ್ ಎಕ್ಸ್ಪೋರ್ಟ್ ಇರಲಿ, ಇಂಪೋರ್ಟ್ ಇರಲಿ, ಅಥವಾ ಈ ರಿಟೇಲರ್ ಶಾಪ್ ಇರಲಿ, ಅಥವಾ ಈ ರೋಡ್ ಸೈಡಲ್ಲಿ ಕೆಲಸ ಇದು ವ್ಯಾಪಾರ ಮಾಡೋರಾಗಿರಲಿ, ಯಾರಿಗೇ ಆದರೂ ಕೂಡ ಈ ಉದ್ಯೋಗಸ್ಥ ಬಿಸ್ನೆಸ್ ಮ್ಯಾನ್ಗಳ ಯಾರಿರ್ತಾರೆ, ವ್ಯಾಪಾರಸ್ಥರು ಯಾರಿಗಿರ್ತಾರೆ, ಅವರೆಲ್ಲರಿಗೂ ಕೂಡ ಒಂದು ಆರ್ಥಿಕವಾದಂಥ ಅಭಿವೃದ್ಧಿ ಉತ್ತಮವಾಗಿರ್ತದೆ ಈ ಫೆಬ್ರವರಿ ಮಾಸದಲ್ಲಿ. ಮೂರನೇದಾಗಿ ಹೇಳಬೇಕು ಅಂತಂದರೆ ಈ ಟ್ರಾನ್ಸ್ಪೋರ್ಟೇಷನ್ ಇದರಲ್ಲಿ ವರ್ಕ್ ಮಾಡುವಂಥವ್ರು, ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋರು, ಅಥವಾ ಕೆಲವೊಂದಿಷ್ಟು ಜನ ಟ್ರಾನ್ಸ್ಪೋರ್ಟ್ ಇಟ್ಕೊಂಡಿದ್ದವ್ರಿಗೂ ಕೂಡ ಉತ್ತಮವಾದಂಥ ಮಾಸ ಆಗಿರ್ತದೆ ಈ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ. ತುಂಬ ಜನ ಈ ಲಾರಿ ಮಾಲೀಕರು ಇರ್ತಾರೆ, ಒಂದು ಐದು ಹತ್ತು ಗಾಡಿಗಳು ಇಟ್ಕೊಂಡಿರ್ತಾರೆ, ಅಥವಾ ಬಸ್ ಮಾಲೀಕರು ಇರ್ತಾರೆ, ಅವ್ರಿಗೂ ಕೂಡ ಒಂದು ಉತ್ತಮವಾದಂಥ ಲಾಭ ಈ ಟ್ರಾನ್ಸ್ಪೋರ್ಟೇಷನಿಂದ ಬರ್ತದೆ, ಈ ಕೊರಿಯರ್ ವಿಭಾಗದಿಂದ ಬರ್ತದೆ. Not only ನಿಮಗೆ ಬಸ್ಸು ಅಥವಾ ಟ್ರಕ್ಕು ಅಂತ ಹೇಳ್ತಿಲ್ಲ, ನಾನು ಆಟೋ ಓಡಿಸೋರ್ಗೂ ಹೇಳ್ತಾ ಇದ್ದೀನಿ. ಈ ಫೆಬ್ರವರಿ ಮಾಸ ಈ ಕುಂಭರಾಶಿಯವ್ರಿಗೆ ಚೆನ್ನಾಗಿದೆ. ನೀವು ಮಾಡುವಂಥ ಕೆಲಸ ನೀವು ಶ್ರದ್ಧೆ ಕೊಟ್ಟು ಮಾಡಬೇಕು, ಬಿಟ್ಟರೆ ಬೇರೆ ಒಂದು ಗ್ರಹಗತಿಗಳಿಂದ ಆಗಿರಲಿ, ನಿಮ್ಮ ರಾಶಿ ಪ್ರಕಾರವಾಗಿರಲಿ, ಫೆಬ್ರವರಿ ಮಾಸ ತುಂಬ ಚೆನ್ನಾಗಿದೆ. ಬಟ್ ನಿಮ್ಗೆ ಒಂದು ಹೇಳ್ತೀನಿ, ನೀವು ಕಾನ್ಫಿಡೆಂಟಾಗಿ ಈ ಫೆಬ್ರವರಿ ಮಾಸದಲ್ಲಿ ನೀವು ಕೆಲಸ ಮಾಡಿ, ಅದು ಯಾಕೆ ಲಾಭ ಬರಲಿಲ್ಲ ಅಂದ್ಕೊಂಡು ನಾನು ಹೇಳ್ತೇನೆ ನಿಮಗೆ ಮುಂದೆ. ನಿಮ್ಮ ಎಫರ್ಟು ನೂರಕ್ಕೆ ನೂರರಷ್ಟಿದ್ದಾಗ ಯಾವ ಭಗವಂತನಿಂದನೂ ಕೂಡ ನಿಮಗೆ ನಷ್ಟ ತರಲಿಕ್ಕೆ ಸಾಧ್ಯ ಇಲ್ಲ, ಲಾಭದ ಕಡೆಗೆ ಹೋಗ್ತೀರಾ. ಹಳೆ ಸಾಲಾಗಿಲ್ಲ ಇದ್ದರೆ ಅದೆಲ್ಲ ತೀರುತ್ತೆ ಈ ಫೆಬ್ರವರಿ ಮಾಸದಲ್ಲಿ, ಅದಕ್ಕಾಗಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ಅದೇ ರೀತಿಯಾಗಿ ಆಟೋಮೊಬೈಲ್ ಸೆಕ್ಟರ್, ಈ ಟ್ರಾನ್ಸ್ಪೋರ್ಟೇಷನ್ಗೆ ಮತ್ತು ಆಟೋಮೊಬೈಲ್ ಸೆಕ್ಟರ್ಗೆ ತುಂಬ ಹತ್ತಿರದ ಲಿಂಕ್ ಇರ್ತದೆ. ಈ ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡೋರು ಅಥವಾ ಈ ಗ್ಯಾರೇಜ್ ಇಟ್ಕೊಂಡಿದ್ದವ್ರಿಗೂ ಕೂಡ ಉತ್ತಮವಾದಂಥ ಒಂದು ಬಿಸ್ನೆಸ್ ಆಗುವಂಥದ್ದು, ಉತ್ತಮವಾದಂಥ ಒಂದು ಏಳಿಗೆ ಆಗುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿದೆ. ಈ ಮೀಡಿಯಾ ವಿಭಾಗದಲ್ಲಿ ಕೆಲಸ ಮಾಡೋರು, ಈ ನ್ಯೂಸ್ ಮೀಡಿಯಾ ಆಗಿರಲಿ, ಪೇಪರ್ ಮೀಡಿಯಾ ಆಗಿರಲಿ, ಅಥವಾ ಯಾವುದೇ ಒಂದು ರೀತಿಯ ಮೀಡಿಯಾದಲ್ಲಿ ಕೆಲಸ ಮಾಡೋರಿಗೆ ಉತ್ತಮವಾಗಿರ್ತದೆ ಈ ಫೆಬ್ರವರಿ ಮಾಸ, ಅದು ಕುಂಭರಾಶಿಯವರಿಗೆ. ಅದೇ ರೀತಿಯಾಗಿ ಕಲಾವಿದರಿಗೆ, ಒಂದು ಡ್ರಾಯಿಂಗ್ ಆರ್ಟಿಸ್ಟ್ ಆಗಿರಲಿ, ಭಿತ್ತಿಚಿತ್ರ ಬಿಡಿಸೋರಾಗಿರಲಿ, ಅಥವಾ ಸಿನಿಮಾ ಧಾರಾವಾಹಿಗಳಲ್ಲಿ ನಟಿಸುವಂಥ ನಟ ನಟಿಯರಿರಲಿ, ಅವರಿಗೆಲ್ಲ ತುಂಬ ಒಳ್ಳೆಯ ಮಾಸ ಇದು. ಅದೇ ರೀತಿ ಆ್ಯಂಕರಿಂಗ್ ಮಾಡೋರಿಗೂ ಕೂಡ ಬಂತು, ಅವ್ರಿಗೂ ಕೂಡ ಅತ್ಯುತ್ತಮವಾಗಿರ್ತದೆ. ಹಾಗೆ ಮನೆ ಮಾಲೀಕರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬೇಕು ಈ ಫೆಬ್ರವರಿ ಮಾಸದಲ್ಲಿ. ಯಾರ್ದೆಲ್ಲ ಮನೆಗಳು ಖಾಲಿ ಬಿದ್ಕೊಂಡಿತ್ತು, ಈ ಕುಂಭರಾಶಿಯವರ ಮಾಲೀಕರಿಗೆ ಹೇಳ್ತಿರೋದು, ಯಾರೂ ಬಾಡಿಗೆಗೆ ಬರ್ತಿರಲಿಲ್ಲ, ಬಾಡಿಗೆಗೆ ಬಂದರೂ ಕೂಡ ಅವರೊಂದು ಯೋಗ್ಯವಾದಂಥ ವ್ಯಕ್ತಿಗಳು ಯಾರೂ ಬರ್ತಿರಲಿಲ್ಲ, ನೀವು ಅದಕ್ಕೇ ಎಲ್ಲ ಮನೆಗಳು ಖಾಲಿ ಬಿಟ್ಕೊಂಡು ಇದ್ದವ್ರಿಗೂ ಕೂಡ ಈ ಮಾಸದಲ್ಲಿ ನಿಮ್ಮ ಮನೆಗಳೆಲ್ಲ ಭರ್ತಿಯಾಗುವಂಥದ್ದು, ಕೆಲವೊಂದಿಷ್ಟು ಬಾಡಿಗೆಗಳು ಪೆಂಡಿಂಗ್ ಇರುವಂಥದ್ದೆಲ್ಲ ನಿಮ್ಗೆ ರಿಟರ್ನ್ ಬರುವಂಥದ್ದು ಈ ಫೆಬ್ರವರಿ ಮಾಸದಲ್ಲಿ ಆಗ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮನೇ ಇದೆ, ಆದರೆ ಒಂದು ಸ್ವಲ್ಪ ಕಿರಿಕಿರಿ ಜಾಸ್ತಿ ಇರ್ತದೆ ಈ ಫೆಬ್ರವರಿ ಮಾಸದಲ್ಲಿ. ಹಾಗಾಗಿ ವಿದ್ಯಾರ್ಥಿಗಳು ಏನೇ ಇದ್ದರೂ ಕೂಡ, ಎಷ್ಟೇ ಉತ್ತಮ ಇದ್ದರೂ ಕೂಡ ಒಂದು ಸ್ವಲ್ಪ ಆಲಸ್ಯ ಹೇಳುವಂಥದ್ದು ನಿಮ್ಗೆ ಹುಟ್ಕೊಳ್ತದೆ. ಆ ಆಲಸ್ಯನ ಸ್ವಲ್ಪ ದೂರ ಮಾಡಿ ನಿಮ್ಮ ಫೋಕಸ್ ಏನಿದ್ರೂ ಕೂಡ ನಿಮ್ಮ ಸ್ಟಡಿ ಮೇಲೆ ಇರಲಿ.
ಆಮೇಲೆ ನಿಮಗೆ ಒಂದು ತುಂಬ ಚೆನ್ನಾಗಿರುವಂಥ ಒಂದು ರಿಸಲ್ಟ್ ಬಂದೇ ಬರ್ತದೆ. ಸ್ಟಡಿನ ತುಂಬ ಹಾರ್ಡಾಗಿ ಮಾಡಿ. ಹಾರ್ಡಾಗಿ ಮಾಡಿ ಅಂತಂದರೆ ಹಗಲು ರಾತ್ರಿ ಎಲ್ಲ ಕೂತ್ಕೊಂಡು ಓದಿ ಅಂತ ಹೇಳೋದಿಲ್ಲ. ನೀವು ಎಷ್ಟು ಓದಬೇಕೋ ಸ್ಮಾರ್ಟಾಗಿ ಓದಿ, ಅದು ನಿಮ್ಗೆ ಕೈ ಹಿಡಿತದೆ. ಅದೇ ರೀತಿಯಾಗಿ ವಿದ್ಯಾ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಅಂದರೆ ಟೀಚರ್ಸ್ ಇರ್ಬೋದು, ಮಾಸ್ಟರ್ ಇರ್ಬೋದು, ಪ್ರೊಫೆಸರ್ ಇರ್ಬೋದು, ಲೆಕ್ಚರ್ ಇರ್ಬೋದು, ಅಥವಾ ಯಾವುದೋ ಒಂದು ಶಾಲಾ ಕಾಲೇಜುಗಳಲ್ಲಿ ಕೆಲಸ ಮಾಡುವಂಥ ಲೆಕ್ಚರ್ ಇದು ಕ್ಲರ್ಕ್ಗಳಾಗಿರ್ಬೋದು, ಅಥವಾ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಹೌಸ್ ಕೀಪಿಂಗ್ ಸ್ಟಾಫ್ಗಳಾಗಿರ್ಬೋದು, ಯಾರೇ ಒಬ್ಬರು ಬ್ಯಾಕ್ ಆ್ಯಂಡ್ ಸ್ಟಾಫ್, ಅವರಿಗೆಲ್ಲ ಉತ್ತಮವಾದಂಥ ಮಾಸ ಫೆಬ್ರವರಿ ಮಾಸ ಆಗಿರ್ತದೆ. ಕೌಟುಂಬಿಕ ಕಲಹಗಳು ದೂರ. ಈ ಕುಂಭರಾಶಿಯವರಲ್ಲಿ ಮತ್ತು ಈ ಮಕರ ರಾಶಿಯವರಲ್ಲಿ ಈ ಸಾಡೆ ಸಾತಿ ಪ್ರಭಾವದಿಂದ ಕೌಟುಂಬಿಕ ಕಲಹಗಳು ತುಂಬ ಇತ್ತು. ಆದರೆ ಈ ಫೆಬ್ರವರಿ ಮಾಸದಿಂದ ಅದೆಲ್ಲ ದೂರ ಆಗುವಂಥದ್ದು. ತುಂಬ ಜನರ ಡೈವರ್ಸ್ವರೆಗೂ ಹೋಗಿ ಡೈವರ್ಸು ಕೂಡ ಆಗಿದೆ. ಒಂಥರ ಮುಸುಕಿನ ಗುದ್ದಾಟ. ಹೆಂಡತಿ ಅಂದ್ಕೊಳ್ತಾಳೆ, ನನ್ನ ಗಂಡನಿಗೆ ನಾ ಎದುರು ಉತ್ತರ ಕೊಟ್ಟವ್ರು ಏನೋ ಬೇಜಾರು ಮಾಡ್ಕೊಳ್ತಾರೋ ಅಥವಾ ಸಿಟ್ಟು ಮಾಡ್ಕೊಳ್ತಾರೆ ಹೇಳ್ಕೊಂಡು ತನ್ನಲ್ಲೇ ಇಟ್ಕೊಂಡ್ಬಿಟ್ಟು ಒಂಥರ ಮುಸುಕಿನ ಗುದ್ದಾಟ, ಒಂಥರ ಶೀತಲ ಸಮರ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ಅದಕ್ಕೆಲ್ಲ ಈ ಫೆಬ್ರವರಿ ಮಾಸದಲ್ಲಿ ಫುಲ್ ಸ್ಟಾಪ್ ಬೀಳುವಂಥದ್ದು. ಹಾಗೆ ನಿಮ್ಮ ಈ ಕಲಹಗಳು ದೂರ ಆಗಿ ಅನ್ಯೋನ್ಯವಾಗಿ ಬಾಳುವಂಥ ಸಮಯ ಸಂದರ್ಭ ಈ ಫೆಬ್ರವರಿ ಮಾಸದಲ್ಲಿ ಇರ್ತದೆ. ಹಾಗಾಗಿ ಇಂಥ ಕಲಹಗಳಿಗೆಲ್ಲ ಅವಕಾಶ ಕೊಡಬೇಡಿ. ಗಂಡ ಮತ್ತು ಹೆಂಡತಿ ಅನ್ಯೋನ್ಯವಾಗಿದ್ದಾಗ ಆ ಮನೆ ಅಂತ ಹೇಳುವಂಥದ್ದು ನಂದಗೋಕುಲವಾಗಿರ್ತದೆ. ನಿಮಗೆ ನಂಬ್ಕೊಂಡಿರುವಂಥ ಮಕ್ಕಳಿರ್ತಾರಲ್ಲ, ಅವರು ಕೂಡ ನಿಮ್ಮನ್ನು ನೋಡಿ ಕಲಿತಾರೆ. ಯಾಕಂತಂದರೆ ತಂದೆ ತಾಯಿಯವರು ಹೇಗಿರ್ತಾರೋ ಅದನ್ನೇ ಅನುಸರಿಸ್ಕೊಂಡು ಬೆಳೆಯೋರೇ ಮಕ್ಕಳು. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಅವರಿಗೆ ಉತ್ತಮ ಮಾರ್ಗದರ್ಶಕರಾಗಿ ನೀವು ಗಂಡ ಹೆಂಡತಿ ಕಚ್ಚಾಡ್ಕೊಂಡು ಆ ಮಕ್ಕಳ ಮೇಲೆ ಅದನ್ನು ಅದರ ಎಫೆಕ್ಟ್ ಬೀಳುವ ಹಾಗೆ ಮಾಡಬೇಡಿ. ಇಂಥ ಕಲಹಗಳೆಲ್ಲ ದೂರ ಆಗ್ತದೆ. ಧೈರ್ಯವಾಗಿ ನೀವು ನಿಮ್ಮ ಜೀವನವನ್ನು ನಡೆಸ್ಬೋದು. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತದೆ ಕುಂಭರಾಶಿಯವರಿಗೆ. ಹಾಗಾಗಿ ಸ್ವಲ್ಪ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು. ನೀವು ಸೇವನೆ ಮಾಡುವಂತಹ ಆಹಾರ ಕ್ರಮ ಸರಿಯಾಗಿ ಇಟ್ಕೊಳ್ಳಿ. ಅಥವಾ ಜಾಸ್ತಿ ನಿಮಗೆ ಹುಷಾರಿಲ್ಲ ಅಥವಾ ಆರೋಗ್ಯ ಕೆಡ್ತಾ ಹದಗೆಡ್ತಾ ಇದೆ ಅಂದಾಗ ನೀವು ಏನು ಸಲಹೆ ಪಡ್ಕೊಳ್ತಿದ್ರಿ ಆ ವೈದ್ಯರ ಹತ್ರ ಮತ್ತೊಮ್ಮೆ ಸಲಹೆ ಪಡ್ಕೊಳ್ಳಿ. ಮತ್ತು ಕೆಲವೊಂದಿಷ್ಟು ಯೋಗ ಮಾಡುವಂಥವ್ರು ಅಥವಾ ಎಕ್ಸಸೈಸ್ ಮಾಡುವಂಥವ್ರು, ವಾಕ್ ಮಾಡುವಂಥವ್ರು ಅದನ್ನು ಕಂಟಿನ್ಯೂ ಮಾಡಿ. ಆರೋಗ್ಯ ಚೆನ್ನಾಗೇ ಇರ್ತದೆ. ಬಟ್ ನಿಮ್ಮ ಡಯಟ್ ಏನಿದೆ ಅದನ್ನು ಫಾಲೋ ಮಾಡಿರಿ. ದುಶ್ಚಟಗಳು ತ್ಯಜಿಸಬೇಕು. ಇದು ಬಂದು ಶನಿ ಮಹಾತ್ಮ ನಿಮ್ಮ ರಾಶ್ಯಾಧಿಪತಿ ಆಗಿರೋದ್ರಿಂದ ದುಶ್ಚಟಗಳಿಗೆ ಶನಿ ಮಹಾತ್ಮ ಯಾವತ್ತೂ ಕೂಡ ಸ್ವಾಗತ ಮಾಡೋದಿಲ್ಲ. ನಿಮ್ಮ ರಾಶಿನೋ ನಿಮ್ಮ ಗ್ರಹಚಾರನೋ ಅದು ಎಷ್ಟೇ ಒಳ್ಳೆಯದಾಗಿರಲಿ, ಈ ಇಂತಹ ಈ ದುಶ್ಚಟ ಅಂತಂದರೆ ಈ ಡ್ರಿಂಕ್ಸ್ ಮಾಡೋರು ಅಥವಾ ಈ ಏನಂತಾರೆ ಅದಕ್ಕೆ ಸರಾಯಿ ಕುಡಿಯೋರು, ಅವ್ರೇನಾದರೂ ಬಂದುಬಿಟ್ಟು ಈ ರಾಶಿಯಲ್ಲಿ ಇದ್ದರೆ ಅದನ್ನು ಇವತ್ತೇ ತ್ಯಜಿಸಿ. ಇಲ್ಲ ಅಂತಂದರೆ ಮತ್ತೆ ನೀವು ಅದೇ ಕಂದಕಕ್ಕೆ ಹೋಗಿಬೀಳ್ತೀರ, ಮತ್ತೆ ಎದ್ದೇಳೋಕ್ಕೆ ಕಷ್ಟ ಆಗ್ತದೆ. ಅಂಥವೆಲ್ಲ ಏನಾದರೂ ಇದ್ದರೆ ಆ ದುಶ್ಚಟದಿಂದ ಹೊರಗಡೆ ಬನ್ನಿ. ಮುಂದೆ ನಿಮಗೆ ಸಿಗುವಂಥದ್ದು ದೊಡ್ಡ ರಾಜಧಾನಿನೇ ಸಿಗ್ತದೆ.
ಹಾಗಾಗಿ ನಿಮ್ಮ ಭವಿಷ್ಯದ ಕಡೆಗೆ ನೀವು ಗುರಿ ಇಡಿ ಬಿಟ್ಟರೆ ಇಂಥ ಚಿಕ್ಕ ಪುಟ್ಟ ಚಿಲ್ಲರೆ ಕೆಲಸಗಳನ್ನು ಮಾಡಿಕೊಂಡು ದುಶ್ಚಟಕ್ಕೆ ಬಲಿಯಾಗಿಬಿಟ್ಟು ನಿಮ್ಮ ಭವಿಷ್ಯವನ್ನು ಕಳ್ಕೊಬೇಡಿ. ಬುಧಗ್ರಹವು ಈ ಕುಂಭರಾಶಿಯಲ್ಲಿ ಸ್ಥಿರವಾಗಿರೋದ್ರಿಂದ ಏನಾಗ್ತದೆ ಕೇಳಿದರೆ, ನಿಮ್ಮಲ್ಲಿ ಒಂಥರ ಆಲಸ್ಯ ಬಂದುಬಿಟ್ಟು ಆಲಸ್ಯ ಭಾವನೆ ಕಾಡ್ತದೆ. ಆಲಸಿಗಳಾಗ್ತೀರ, ಲೇಜಿನೆಸ್ ಜಾಸ್ತಿ ಆಗ್ತದೆ. ಆ ಲೇಜಿನೆಸ್ಸಿಂದ ಏನಾಗ್ತದೆ, ನೀವು ಇವತ್ತು ಮಾಡಬೇಕು ಅಂತ ಹೇಳುವಂಥ ಕೆಲಸ ನಾಳೆ ಆಗುವಂಥದ್ದು, ನಾಳೆ ಮಾಡಬೇಕು ಅಂದದ್ದು ನಾಡ್ದು ಆಗುವಂಥದ್ದು, ಅಥವಾ ನಾಳೆ ಮಾಡಿದರೆ ಆಯಿತು ಬಿಡು ಹೇಳುವಂಥದ್ದೆಲ್ಲ ನಿಮ್ಮ ಮನಸ್ಸಿಗೆ ಬರ್ತದೆ. ಅದೆಲ್ಲ ಬಿಟ್ಬಿಡ್ಬೇಕು ನೀವು. ಇವತ್ತಿಂದ ಇವತ್ತೇ ಮುಗಿಸ್ಕೊಂಡ್ರೆ ನಿಮ್ಮಂಥ ಜಾಣರು ಮತ್ತು ಯಾರೂ ಇಲ್ಲ. ಇಲ್ಲ ಬಿಡಪ್ಪ, ಏನು ಜಾಸ್ತಿ ಕೆಲಸ ಇಲ್ಲ, ಸ್ವಲ್ಪನೇ ಇರೋದು ಅಂದ್ಕೊಂಬಿಟ್ಟು ನೀವೇನಾದರೂ ಹಿಂದೇಟು ಹಾಕಿದ್ರಿ ಅಂತ ಇಟ್ಕೊಳ್ಳಿ, ಅದು ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಬಿದ್ದಂಗೆ ಕೆಲಸದ ಮೇಲೆ ಕೆಲಸ, ಕೆಲಸದ ಮೇಲೆ ಕೆಲಸ, ಆಮೇಲೆ ಆ ಒತ್ತಡಕ್ಕೆ ಸಿಕ್ಕಾಕೊಳ್ತೀರ, ಕೆಲಸದ ಒತ್ತಡಕ್ಕೆ. ಹಾಗಾಗಿ ಪ್ರತಿದಿನದ ಕೆಲಸ ಅವತ್ತೇ ಮುಗಿಸಿ. ಸಹೋದ್ಯೋಗಿ ಜೊತೆ ತಾಳ್ಮೆ. ನೀವು ಯಾರ್ಯಾರೆಲ್ಲ ಆಫೀಸಲ್ಲಿ ಕೆಲಸ ಮಾಡೋರು ಅಥವಾ ಬಿಸ್ನೆಸ್ ಮಾಡೋರಾದರೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಸ್ವಲ್ಪ ಪೇಷನ್ಸಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು. ಯಾಕಂದರೆ ಸ್ವಲ್ಪ ಕೋಪ ಜಾಸ್ತಿ ಆಗ್ತದೆ ನಿಮ್ಮಲ್ಲಿ, ಸ್ವಲ್ಪ ಗಲಿಬಿಲಿ ಇರ್ತದೆ. ಹಾಗಾಗಿ ಅಂತಹ ಗಲಿಬಿಲಿ ಕೋಪನ ನಿಮ್ಮ ಸಹೋದ್ಯೋಗಿ ಮೇಲೆ ಅಥವಾ ನಿಮ್ಮ ಪಾರ್ಟ್ನರ್ ಮೇಲೆ ನೀವು ತೋರಿಸಿದರೆ ನಿಮ್ಮ ಸಂಬಂಧ ಹದಗೆಡುವಂತಹ ಲಕ್ಷಣಗಳು ಸಾವಿರ ಪರ್ಸೆಂಟೇಜ್ ಇದೆ. ಹಾಗಾಗಿ ತಾವುಗಳು ಏನೇ ಮಾಡಬೇಕಿದ್ರೂ ಕೂಡ ನೂರು ಬಾರಿ ಆಲೋಚನೆ ಮಾಡಿ ಮುಂದೆ ಹೆಜ್ಜೆ ಇಡಿ. ಯಾರೋ ಒಬ್ಬನ ಎದುರಿಗೆ ಸಿಕ್ಕದ ಅಂದ್ಕೊಂಡ್ಬಿಟ್ಟು ಬಾಯಿಗೆ ಬಂದಂತೆಲ್ಲ ಮಾತಾಡೋಕ್ಕೆ ಹೋಗಬೇಡಿ. ಅಥವಾ ಯಾರೋ ಒಬ್ಬನ ಪಾಪದವನು ಸಿಕ್ಕದ ಅಂದ್ಕೂಡ್ಲೇ ಅವನ ಮೇಲೆ ಕೋಪನ ಗದಾಪ್ರಹಾರ ಮಾಡೋಕ್ಕೆ ಹೋಗಬೇಡಿ. ಅದು ನಾಳೆ ದಿನ ನಿಮಗೆ ಮುಳುವಾಗಿ ಪರಿಣಾಮ ಆಗಲಿದೆ. ಅದಕ್ಕಾಗಿ ನಿಮ್ಮ ಸಹನೆ, ನಿಮ್ಮ ತಾಳ್ಮೆ ನಿಮಗೆ ಮುಂದಿನ ಭವಿಷ್ಯಕ್ಕೆ ಒಂದು ಭದ್ರ ಬುನಾದಿಯಾಗಬೇಕು. ಅದನ್ನು ಮಾಡ್ಕೊಳ್ಳಿ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಂತರ ನಿಮ್ಮ ಸಾಡೆ ಸಾತಿ ಅಂತೂ ಮುಗ್ದೋಗಿರ್ತದೆ. ಏನು ಜನ್ಮಶನಿ ಏನಿರ್ತದೆ, ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಈ ಸಾಡೆ ಸಾತಿ ಮುಗ್ದೋಗ್ತದೆ. ಆಮೇಲೆ ಶನಿ ಬಂದುಬಿಟ್ಟು ಎರಡನೇ ಮನೆ ಪ್ರವೇಶ ಮಾಡುವಂಥದ್ದು. ಆವಾಗಲೂ ಏನು ದೊಡ್ಡ ತೊಂದರೆ ಇರ್ತದೆ ಅಂದ್ಕೊಂಡು ನಾನು ಹೇಳೋದಿಲ್ಲ. ಈಗ ಆಲ್ರೆಡಿ ನೀವು ಅಂಥ ತೊಂದರೆಗಳ ತಾಪತ್ರೆಗಳಲ್ಲೇ ಇದ್ರಿ, ಮತ್ತೆ ಮುಂದೆ ಹೋದರೆ ಹೇಗೆ ಗುರುಗಳೇ, ಮುಂದೆನೂ ಇದೇ ಥರ ನಾನು ಅಂದ್ಕೊಂಡು ಇಲ್ಲ. ಒಂದು ಮನುಷ್ಯ ನೀರಲ್ಲೇ ಮುಳ್ಕೊಂಡಿದ್ದವನಿಗೆ ಅದ್ರ ಮೇಲೆ ಮಳೆ ಬಿದ್ದರೆ ಏನಾದರೂ ಒಂದು ಪರಿಣಾಮ ಕಾಣ್ತದೆ ನಿಮಗೆ. ಹಾಗಾಗಿ ಈ ಮೊದಲೇ ನೀವು ಇದೆಲ್ಲ ಕಷ್ಟ ನಷ್ಟ ನೋವೆಲ್ಲ ಅನುಭವಿಸ್ಕೊಂಡು ಬಂದಿದ್ರಿ. ಹಾಗಾಗಿ ಜನ್ಮಶನಿಯಿಂದ ಎರಡನೇ ಮನೆಗೆ ಬಂದರೂ ಕೂಡ ನಿಮಗೆ ಬರುತ್ತೆ, ಒಂಚೂರು ಕಷ್ಟ ಬರ್ಬೋದು, ಆದರೆ ಇಷ್ಟೊಂದು ಇರೋದಿಲ್ಲ. ನೀವು ಮಾಡುವಂಥ ಕೆಲಸಗಳು ನೀಟಾಗಿ ನಡ್ಕೊಂಡು ಹೋಗುತ್ತೆ. ಹಾಗಾಗಿ ಧೈರ್ಯವಾಗಿ ನೀವು ಮುನ್ನುಗ್ಬೋದು. ಮುಂದಿನ ಭವಿಷ್ಯ ನಿಮಗೆ ಉಜ್ವಲವಾಗಿದೆ ಕುಂಭರಾಶಿಯವರಿಗೆ. ಗೃಹಿಣಿಯರಿಗೆ ಉತ್ತಮವಾದಂಥದ್ದು. ಎಲ್ಲ ಗೃಹಿಣಿಯರು ಮನೆ ಕೆಲಸ ಮಾಡಿಕೊಂಡು ಮಕ್ಳಿಗೆ ನೋಡ್ಕೊಂಡಿರೋರ್ಗೂ ಸೇರಿಸ್ಬಿಟ್ಟು ಹೇಳ್ತಾ ಇರೋದು, ಅಥವಾ ಬೇರೆ ಬೇರೆ ಕಂಪ್ನಿಗಳಿಗೆ ಹೋಗ್ಬಿಟ್ಟು ಕೆಲಸ ಮಾಡೋರ್ಗೂ ನಾನು ಹೇಳ್ತಾ ಇರೋದು. ಅವರಿಗೆಲ್ಲ ಈ ಫೆಬ್ರವರಿ ಮಾಸ ಏನಿದೆ ಅತ್ಯುತ್ತಮವಾಗಿದೆ. ನೀವು ಮಾಡುವಂಥ ಕೆಲಸಗಳು ಕಾಳಜಿ ಇಟ್ಟು ಮತ್ತು ಒಂದು ಶ್ರದ್ಧಾಭಕ್ತಿಪೂರ್ವಕವಾಗಿ ಮಾಡಿ ಈ ಫೆಬ್ರವರಿ ಮಾಸ ನಿಮಗೆಲ್ರಿಗೂ ಒಳ್ಳೇದು ಮಾಡ್ತದೆ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.